ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪಬ್ಲಿಕ್ ಎಕನಾಮಿಕ್ಸ್ ಸಾರ್ವಜನಿಕ ಅರ್ಥಶಾಸ್ತ್ರ DSC 9ನಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಅಧ್ಯಾಯದಲ್ಲಿ ಯಾವ್ಯಾವ ರೀತಿಯಂಥ ಇಂಪಾರ್ಟೆಂಟ್ ಕ್ವಶನ್ಗಳಿರ್ತಾವ ಅಂತಕ್ಕಂಥದ್ದು ನಾವು ಇವತ್ತು ನೋಡೋಣ. ಇದರಲ್ಲಿ ಏನಪ್ಪ ಅಂತಂದ್ರೆ 4 ಅಧ್ಯಾಯದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆದಂಥದ್ದು ಒಂದು ಅಂಕದ ಪ್ರಶ್ನೆಗಳು. ಇಲ್ಲೇನಪ್ಪ ಅಂತಂದ್ರೆ ಒಂದಿಷ್ಟೊಂದು 30 ಒಂದು ಅಂಕದ ಪ್ರಶ್ನೆಗಳನ್ನು ನಾವು ತೆಗೆದಿದ್ದೇವೆ. ಇದರಲ್ಲಿ ಏನಪ್ಪ ಅಂತಂದ್ರೆ ಪ್ರತಿಯೊಂದು ಅಂಕಗಳೇನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆಗಿರ್ತಾವೆ. ಅದಕ್ಕೋಸ್ಕರವಾಗಿ ಇಲ್ಲಿ ಏನಂದ್ರೆ ಈ ಒಂದು 30 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಸರಿಯಾದ ರೀತಿಯಲ್ಲಿ ಓದಿದ್ದೇ ಆದಲ್ಲಿ ಏನಪ್ಪ ಅಂತಂದ್ರೆ ನಿಮ್ಗೆ ಇದರಲ್ಲಿಯೇ ಸಹಿತ 10 ಅಂಕಗಳ ನಿಮ್ಗೆ ಫಿಕ್ಸ್ ಆಗಿ ಬರುವಂಥ ಚಾನ್ಸ್ ಹೆಚ್ಚಾಗಿರ್ತೈತಿ. ಬನ್ನಿ, ಮೊದಲನೇದಾಗಿ ಪ್ರಶ್ನೆ ಏನಂತ ನೋಡೋದಾದರೆ ಒಂದು ಅಂಕದ ಪ್ರಶ್ನೆಗಳು, ಸಾರ್ವಜನಿಕ ಹಣಕಾಸು ಎಂದರೇನು ಅಂತಕ್ಕಂಥ ಮೊದಲನೇ ಪ್ರಶ್ನೆ. 2, ಸಾರ್ವಜನಿಕ ಹಣಕಾಸನ್ನು ವ್ಯಾಖ್ಯಾನಿಸಿರಿ. 3, ಸಾರ್ವಜನಿಕ ಸರಕು ಎಂದರೇನು? ನಾಲ್ಕನೆಯದಾಗಿ, ಸಾರ್ವಜನಿಕ ಸರಕಿಗೆ ಯಾವುದಾದರೂ ಒಂದು ಉದಾಹರಣೆಯನ್ನು ನೀಡಿರಿ. ಇನ್ನು ಐದನೆಯ ಪ್ರಶ್ನೆ, ಖಾಸಗಿ ಸರಕು ಎಂದರೇನು? ಆರನೇದಾಗಿ, ಸಮಾಜದ ಪರಮಹಿತ ತತ್ವವನ್ನು ಯಾರು ನೀಡಿದ್ದಾರೆ? ಸಮಾಜದ ಪರಮಹಿತ ತತ್ವವನ್ನು ಯಾರು ನೀಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ. ಏಳನೇದಾಗಿ, ಸಮಾಜದ ಪರಮಹಿತ ಸಿದ್ಧಾಂತದ ತಿರುಳೇನು? 8, ಮಾರುಕಟ್ಟೆ ವೈಫಲ್ಯ ಎಂದರೇನು? 9, ಪ್ರತ್ಯಕ್ಷ ತೆರಿಗೆ ಎಂದರೇನು? 10ನೇದಾಗಿ, ಪ್ರಸ್ತುತ ಹಣಕಾಸು ಸಚಿವರು ಯಾರಾಗಿದ್ದಾರೆ ಅಂತಕ್ಕಂಥದ್ದು. ಇನ್ನು 11ನೆಯ ಪ್ರಶ್ನೆ, ಆದರ್ಶ ತೆರಿಗೆ ಪದ್ಧತಿಯ ಯಾವುದಾದರೂ 2 ಲಕ್ಷಣಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು. ಇನ್ನು 12ನೇದಾಗಿ, ಪರೋಕ್ಷ ತೆರಿಗೆಯ ಅರ್ಥವನ್ನು ನೀಡಿರಿ. ಇನ್ನು 13, ತೆರಿಗೆ ಭಾರದ ಅರ್ಥವನ್ನು ನೀಡಿರಿ. 14, ಪ್ರತಿಗಾಮಿ ತೆರಿಗೆ ಎಂದರೇನು? 15, ತೆರಿಗೆ ಸಾಮರ್ಥ್ಯ ಎಂದರೇನು? ತೆರಿಗೆ ಸಾಮರ್ಥ್ಯ ಎಂದರೇನು ಅಂತಕ್ಕಂಥದ್ದು. ಇನ್ನು 16ನೇದಾಗಿ, ತೆರಿಗೆಯ ವರ್ಗಾವಣೆ ಎಂದರೇನು? 17ನೇ ಪ್ರಶ್ನೆ, ಸಾರ್ವಜನಿಕ ವೆಚ್ಚದ ಅರ್ಥ ನೀಡಿರಿ. ಸಾರ್ವಜನಿಕ ವೆಚ್ಚದ ಅರ್ಥ ನೀಡಿರಿ. 18, ಸಾರ್ವಜನಿಕ ವೆಚ್ಚದ 2 ತತ್ವಗಳನ್ನು ತಿಳಿಸಿರಿ.
ಇನ್ನು 19ನೆಯ ಪ್ರಶ್ನೆ, ಸಾರ್ವಜನಿಕ ವೆಚ್ಚದ ಹೆಚ್ಚಳಕ್ಕೆ, ಸಾರ್ವಜನಿಕ ವೆಚ್ಚದ ಹೆಚ್ಚಾಗಲಿಕ್ಕೆ ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಇನ್ನು 20ನೇ ನೋಡೋದಾದರೆ, ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ. ಸಾರ್ವಜನಿಕ ಸಾಲದ ಅರ್ಥವನ್ನು ನೀಡಿರಿ. ಆಂತರಿಕ ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ. ಇನ್ನು 22, ಬಾಹ್ಯ ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ. 23, ಉತ್ಪಾದಕ ಸಾಲದ ಅರ್ಥ ನೀಡಿರಿ. ಇನ್ನು 24ನೆಯ ಪ್ರಶ್ನೆ, ಸಾರ್ವಜನಿಕ ಸಾಲವನ್ನು ಹೆಚ್ಚಾಗಲು ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿರಿ. ಸಾರ್ವಜನಿಕ ಸಾಲವನ್ನು ಹೆಚ್ಚಲು ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿರಿ ಅಂತ ಪ್ರಶ್ನೆ ಇದೆ. ಇನ್ನು 25ನೆಯ ಪ್ರಶ್ನೆ, ಋಣ ವಿಮೋಚನಾ ವಿಧಿ ಎಂದರೇನು? ಋಣ ವಿಮೋಚನಾ ವಿಧಿ ಎಂದರೇನು? ಇನ್ನು 26ನೆಯದಾಗಿ, ಸಾರ್ವಜನಿಕ ಸಾಲದ ಮರುಪಾವತಿಯ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿರಿ. ಇನ್ನು 27ನೆಯ ಪ್ರಶ್ನೆ, ಮುಂಗಡ ಪತ್ರದ ಅರ್ಥವನ್ನು ನೀಡಿರಿ. ಇನ್ನು 28ನೇದಾಗಿ, ಹೆಚ್ಚುವರಿ ಮುಂಗಡ ಪತ್ರ ಎಂದರೇನು? 29, ಕಂದಾಯ ಕೊರತೆಯನ್ನು ಕಂಡುಹಿಡಿಯಲು ಸೂತ್ರವನ್ನು ಬರೆಯಿರಿ. ಕಂದಾಯ ಕೊರತೆಯನ್ನು ಕಂಡುಹಿಡಲಿಕ್ಕೆ ಯಾವ ಸೂತ್ರವನ್ನು ಬರೀಬೇಕು ಅಂತಕ್ಕಂಥದ್ದು. ಇನ್ನು 30ನೆಯ ಪ್ರಶ್ನೆ, ಕೋಶೀಯ ನೀತಿಯನ್ನು ಕಂಡುಹಿಡಿಯಲು ಸೂತ್ರವನ್ನು ತಿಳಿಸಿರಿ. ಕೋಶಿ ನೀತಿಯ ಕಂಡುಹಿಡಲಿಕ್ಕೆ ಯಾವ ಸೂತ್ರವನ್ನು ಬಳಸ್ತಾರೆ ಅಂತಕ್ಕಂಥದ್ದು. ಇನ್ನು 31ನೆಯ ಪ್ರಶ್ನೆ, ಕೋಶೀಯ ಅರ್ಥವನ್ನು ನೀಡಿರಿ. ಇನ್ನು ಕೊನೆಯ ಪ್ರಶ್ನೆ, ಅಂತಾರಾಷ್ಟ್ರೀಯ ಸಾಲದ ಅರ್ಥವನ್ನು ನೀಡಿರಿ ಅಂತಕ್ಕಂಥ ಈ ಒಂದು 32 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಬಹು ಸಂಭವನೀಯ ಪ್ರಶ್ನೆಗಳಾಗಿರ್ತವೆ. ಇದರಲ್ಲಿ ಏನಪ್ಪ ಅಂತಂದ್ರೆ 10 ಅಂಕಗಳು ಫಿಕ್ಸ್ ಆಗಿ ಬರುವಂಥ ಚಾನ್ಸ್ 100% ಇರ್ತೈತಿ. ಅದಕ್ಕೋಸ್ಕರವಾಗಿ ನೀವು ಸರಿಯಾದ ರೀತಿಯಂತ ಅಭ್ಯಾಸ ಮಾಡಿದ್ದೇ ಆದಲ್ಲಿ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಇದರಲ್ಲಿ ಏನಪ್ಪ ಅಂತಂದ್ರೆ 10 ಅಂಕಗಳು ಒಂದು ಅಂಕಕ್ಕೆ ನಿಮಗೆ ಬರುವ ಸಾಧ್ಯತೆ ಹೆಚ್ಚಾಗಿದೆ ಅಂತಕ್ಕಂಥದ್ದು ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾವು 5 ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ಅಂತಕ್ಕಂಥದ್ದು ನಾವು ಮುಂದಿನ ಅಧ್ಯಾಯದ ಮುಂದಿನ ಕ್ಲಾಸಲ್ಲಿ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.